ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ನೀವು ನಮ್ಮ ಚಾನಲನ್ನು ಮೊಟ್ಟ ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಿದ್ರೆ like ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ Follow ಅಪ್ ಮಾಡಿ, like ಮಾಡಿ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ ನಾವು ಏನೇನೋ ಶತಪ್ರಯತ್ನ ಪಟ್ಟರು ಕೂಡ ಬೆಳೀತಾ ಇಲ್ಲ, ನಮ್ಮ ಅಪ್ಪ ಅಮ್ಮ ಏನು ಮಾಡಿಟ್ಟಿದ್ರು ಅದರಲ್ಲಿ ಇಷ್ಟನ್ನು ಮಾತ್ರ ಉಳಿಸ್ಕೊಂಡು ಹೋಗ್ತಾ ಇದ್ದೀರಿ, ಬಟ್ ಅದು ಅಭಿವೃದ್ಧಿ ಆಗ್ತಾ ಇಲ್ಲ, ಹೇಗೆ ಅಭಿವೃದ್ಧಿ ಆಗಬೇಕು? ಜೊತೆಗೆ ಒಂದಷ್ಟು ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳನ್ನು ಪೂರೈಸ್ಕೊಳ್ಳೋದು ಹೇಗೆ, ದಯಮಾಡಿ ತಿಳಿಸಿ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ನೀವು ಅಂತಲ್ಲ, ಜಗತ್ತಲ್ಲಿ ನೀವು ಸಾಕಷ್ಟು ಮಂದಿನ ನೋಡಿ, ಇದರಲ್ಲಿ ಟ್ವೆಂಟಿ, ತರ್ಟಿ, ಫಿಫ್ಟಿ ಈ ಮೂರು ಭಾಗಗಳನ್ನಾಗಿ ಡಿವೈಡ್ ಮಾಡಿ. ಹಂಡ್ರೆಡ್ ಪರ್ಸೆಂಟಲ್ಲಿ ಫಿಫ್ಟಿ ಪರ್ಸೆಂಟ್ ಜನ ಸಾಕಷ್ಟು ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡ್ರೆ ಅವರು ಇನ್ನೊಂದಷ್ಟು ಅಭಿವೃದ್ಧಿ ಸಮೃದ್ಧಿ ಆಗ್ತಾರೆ. ಆದರೆ ಅವರ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಲ್ಲ. ಯಾಕೆ ಬಗೆಹರಿಸ್ಕೊಳ್ಳಲ್ಲ ಅಂತಂದರೆ, ಇವರೆಲ್ಲರಿಗೂ ಕೂಡ ಉಚಿತವಾಗಿ ಆಗಬೇಕು, ದುಡ್ಡು ಖರ್ಚು ಮಾಡೋದಿಲ್ಲ, ಆ ಸಮಸ್ಯೆ ಹಾಗೆ ಬಗೆಹರಿದ್ಬಿಡ್ಬೋದು. ಯಾವುದೋ ಒಂದು ಸೈಟು ಅದು ಸೇಲ್ ಆಗ್ತಾಯಿಲ್ಲ, ಆತನಿಗೆ ಅದೇನಾದರೂ ಸೇಲ್ ಆದರೆ ಒಂದಷ್ಟು ದುಡ್ಡು ಬರ್ತದೆ, ಒಂದು ಮೂವತ್ತು ಲಕ್ಷ ರೂಪಾಯಿ ಅಷ್ಟು ದುಡ್ಡು ಬರ್ತದೆ. ಮೂವತ್ತು ಲಕ್ಷ ದುಡ್ಡು ಬಂದರೆ ಅವನ ಆರ್ಥಿಕ ಸಮಸ್ಯೆಗಳೆಲ್ಲವೂ ಸುಲಭವಾಗಿ ಸರಾಗವಾಗಿ ಸಾಗುತ್ತೆ. ಈ ಕೆಲವೊಂದು ಬಡ್ಡಿ ಕಟ್ಟೋದು ನಿಂತೋಗುತ್ತೆ. ಆದರೆ ಅದು ಸೇಲ್ ಆಗದೇ ಇರೋದಕ್ಕೆ ಏನೋ ಒಂದು ಸ್ವಲ್ಪ ಲೀಗಲಿ ಪ್ರಾಬ್ಲಮ್ ಇದೆ. ಯಾರೋ ಒಬ್ಬ ಲಾಯರೋ ಅಥವಾ ಬ್ರೋಕರೋ ಬಂದು, ನೋಡಪ್ಪ ನನಗೆ ನೀನೊಂದು ಮೂರು ಲಕ್ಷ ರೂಪಾಯಿ ಕೊಟ್ಟರೆ ಈ ಎಲ್ಲ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡಿಕೊಡ್ತೀನಿ, ಗ್ಯಾರಂಟಿ ಕೊಡ್ತೀನಿ, ಸಾಲ್ವ್ ಮಾಡಿಕೊಡ್ತೀನಿ ಇಷ್ಟು ದಿವಸದಲ್ಲಿ, ಒಂದು ತಿಂಗಳಲ್ಲಿ. ಬಟ್ ಮೂರು ಲಕ್ಷ ರೂಪಾಯಿನ ನಾನು ಕೊಡಲ್ಲ. ಆರು ತಿಂಗಳಾಯಿತು, ಒಂಬತ್ತು ತಿಂಗಳಾಗೋಯ್ತು, ಹದಿಮೂರು ತಿಂಗಳಾಯಿತು, ಸಮಸ್ಯೆ ಬಗೆಹರಿದಿಲ್ಲ. ಇಲ್ಲಿ ಮೂವತ್ತು ಲಕ್ಷ ರೂಪಾಯಿಗೆ ಇವನು ಬಡ್ಡಿ ಕಟ್ತಾವನೆ. ಯಾರಿಗೋ ಆ ಒಂದು ದುಡ್ಡನ್ನು ಕೊಡಬೇಕಿತ್ತು, ಆ ದುಡ್ಡಲ್ಲಿ ಇವನು ನಿನ್ ತಿಂಗಳು ತಿಂಗಳು ಇವನು ಪರ್ಸ್ನಲ್ ಜೋಬಿಂದ ದುಡ್ಡು ತೆಗೆದು ಕೊಡ್ತಾವನೆ. ಇದುವರೆಗೂ ಹದಿಮೂರು ತಿಂಗಳಲ್ಲಿ ಅವನ ಆ ಸಮಸ್ಯೆ, ಆ ಸೇಲ್ ಆಗದೆ ಇರೋದಕ್ಕೆ ಕೊಟ್ಟಿರುವಂಥ ಬಡ್ಡಿ ದುಡ್ಡು ಎಷ್ಟು ಅಂದರೆ ಸುಮಾರು ಐದು ಲಕ್ಷ ರೂಪಾಯಿ. ಈ ಐದು ಲಕ್ಷ ದುಡ್ಡನ್ನು ಅವನು ಕೇಳಿದ್ದು ಬರೀ ಮೂರು ಲಕ್ಷ ಕೊಟ್ಬಿಟ್ಟಿದ್ರೆ ಇನ್ನೂ ಎರಡು ಲಕ್ಷ ಮಿಗೋದು. ಆದರೆ ಹಂಗೆ ಮಾಡೋದಿಲ್ಲ ಇವ್ರಿಗೆ. ಹೆಂಗೆ ಅಂದರೆ, ಈ ಆನೆ ಹಿಂದ್ಗಡೆ ಸಗಣಿ ಬೀಳುತ್ತಲ್ಲ, ಇದನ್ನು ನೋಡಲ್ಲ, ಸೂಜಿ ಹಿಂದ್ಗಡೆ ಏನೇನು ಬೀಳ್ತಾ ಇದೆ ಇದನ್ನು ಗಮನಿಸ್ತಾರೆ. ಇವರೆಲ್ಲ ಏನು ಅಂತಂದರೆ, ಈ ಬೆಕ್ಕು ತಗೊಳ್ಳೋದಕ್ಕೆ ಎಮ್ಮೆ ಮಾರಿದ್ರಂತೆ, ಆ ರೀತಿ ಮನಸ್ಥಿತಿ ಉಳ್ಳವರು. ಇಂಥವ್ರು ಸಾಕಷ್ಟು ಜನ ನೋಡ್ಬೋದು ನೀವು.
ಸಮಸ್ಯೆ ಬಗೆಹರುತ್ತೆ, ಆ ಬಗೆಹರಿಸೋದಕ್ಕೆ ದುಡ್ಡು ಖರ್ಚು ಮಾಡಬೇಕು, ದುಡ್ಡು ಖರ್ಚು ಮಾಡಲ್ಲ. ಅದಕ್ಕಿಂತ ಹೆಚ್ಚಾಗಿ ಖರ್ಚಾಗಿರುತ್ತೆ, ಖರ್ಚು ಮಾಡ್ತಾರೆ. ಅದು ಇಂಡೈರೆಕ್ಟಲ್ಲಿ ಬೇಕಾದರೆ ಸ್ವಲ್ಪ ಸ್ವಲ್ಪವಾಗಿ ತೂತಾಗಿ ಬೇಕಾದ್ರೆ ಒಂದೊಂದು ರೂಪಾಯಿ, ಹತ್ತತ್ತು ರೂಪಾಯಿ, ನೂರು ನೂರು ರೂಪಾಯಿ, ಸಾವಿರ ಸಾವಿರ ರೂಪಾಯಿ, ಲಕ್ಷ ಲಕ್ಷ ರೂಪಾಯಿ ಬೇಕಾದ್ರೆ ಹೋಗಲಿ, ಅದನ್ನು ಬಿಟ್ಟುಬಿಡ್ತಾರೆ. ಆದರೆ ಒಂದೇ ಸಲ ಏನಾದರೂ ಅಲ್ಲಿ ಯಾರಾದರೂ ಲಕ್ಷ ರೂಪಾಯಿ ಕೇಳಿಬಿಟ್ರೆ ಅವ್ರಿಗೆ ಶಾಕ್ ಆಗ್ಬಿಡ್ತದೆ, ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತದೆ, ಇದು ಹೋಗಲಿ ಅಂತ. ಕೊನೆಗೆ ಅವನು ಬಂದು, ಹಣ ಹದಿಮೂರು ತಿಂಗಳಾಗೋಯ್ತು, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ, ಎರಡೂವರೆ ಲಕ್ಷ ಕೊಡಿ ಮಾಡಿಕೊಡ್ತೀನಿ ಅಂತ ಬ್ರೋಕರ್ ಕೇಳ್ತಾವನೆ. ನನ್ನನ್ನು ಬಂದು ಕೇಳ್ದ, ಕೊಟ್ಬಿಡಯ್ಯ, ಸುಮ್ಮನೆ ಯಾಕೆ ಇಷ್ಟೊಂದು ಒದ್ಲಾಡ್ತಾ ಇದೆಯಾ? ಇಲ್ಲ, ನಾನು ಕೇಳಿದೆ ಹಾಗೆ ಆಗ್ಬಿಡುತ್ತೆ ಅಂತ. ಸರಿ ಆಯ್ತಪ್ಪ, ಹಂಗೆ ಬಿಟ್ಬಿಡು, ನೋಡೋಣ ಇನ್ನೂ ಎಷ್ಟು ದಿವಸ ಆಗುತ್ತೆ, ಬಂದೇ ಬರ್ತದೆ, ನೀನು ಪಟ್ಟಿಡಿದು ಕುಂತ್ಕಳೆಯ, ಖಂಡಿತವಾಗ್ಲೂ ಯಾಕೆ ಬರಲ್ಲ ನೋಡೋಣ ಅಂತ. ಮತ್ತೆ ತಿರ್ಗಾ ಇಪ್ಪತ್ತ್ಮೂರು ತಿಂಗಳಾಯಿತು, ಆ ಸೈಟ್ ಸೇಲ್ ಆಗಲಿಲ್ಲ. ಕೊನೆಗೆ ಆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡೋದಕ್ಕೆ ಅವನು ದುಡ್ಡು ಕೊಡಲೇಬೇಕಾಗಿತ್ತು. ಇಪ್ಪತ್ತ್ಮೂರು ತಿಂಗಳಾದ ನಂತರ ದುಡ್ಡು ಕೊಟ್ಟಿದ್ದೆಷ್ಟು ಅಂತಂದರೆ ನಾಲ್ಕು ಮುಕ್ಕಾಲು ಲಕ್ಷ. ಆರು ಲಕ್ಷ ಕೇಳಿದ್ದಕ್ಕೆ ಇಬ್ಬರು ಕುಂತು ಮಾತಾಡಿ ನಾಲ್ಕು ಮುಕ್ಕಾಲು ಲಕ್ಷಕ್ಕೆ ಫೈನಲ್ ಆಯಿತು. ಅದಾದಮೇಲೆ ಒಂದೇ ಒಂದು ತಿಂಗಳಲ್ಲಿ ಆ ಸಮಸ್ಯೆ ಬಗೆಹರಿತು. ಇಷ್ಟು ದಿವಸ ವೆಯ್ಟ್ ಮಾಡಿದ್ದಕ್ಕೆ ಸಮಸ್ಯೆ ಬಗೆಹರಿತು. ಅದರ ಜೊತೆಗೆ ಆ ಒಂದು ಮೂವತ್ತು ಲಕ್ಷ ರೂಪಾಯಿದು ಸೈಟು ಒಂದು ಮೂವತ್ತ್ಮೂರು ಲಕ್ಷಕ್ಕೆ ಹೋಯ್ತು. ಅಂದರೆ ಇಲ್ಲಿ ಲಾಭ ಬಂದಿದ್ದೇನು, ನಷ್ಟ ಆಗಿದ್ದೇನು, ಈ ಒಂದು ಲೆಕ್ಕಾಚಾರವನ್ನು ನೀವು ಕ್ಯಾಲ್ಕುಲೇಟ್ ಮಾಡಿ. ಇದೇ ರೀತಿ ಸಾಕಷ್ಟು ಜನ ನಾನು ಒಂದಷ್ಟನ್ನು ಖರ್ಚು ಮಾಡಿದ್ರೆ ಖಂಡಿತವಾಗ್ಲೂ ಬೆಳಿತೀನಿ, ಬೆಳೆದೇ ಬೆಳೆಯುತ್ತೆ, ಇದು ನಿಸರ್ಗ ಸೂತ್ರ. ಖರ್ಚು ಮಾಡದೇ ನನ್ನ ಸಮಸ್ಯೆಗಳು ಬಗೆಹರಿದು ಬಿಡ್ಬಿಡುತ್ತೆ, ಖರ್ಚು ಮಾಡದೇ ನಾನು ಅಭಿವೃದ್ಧಿ ಸಮೃದ್ಧಿಗೊಳ್ಬಿಡ್ತೀನಿ, ಏನನ್ನೂ ಕಲಿದೇನೆ, ಯಾರಿಗೂ ನಾನು ದಾನವನ್ನು ಮಾಡ್ದೇನೆ, ಯಾರ ಹತ್ರನೂ ನಾನು ಸರ್ವಿಸ್ ತಗೊಳ್ದೇನೆ ನನ್ನ ಸಮಸ್ಯೆಗಳು ಹಾಗೇ ನಾನು ಪೂಜೆ ಮಾಡೋದ್ರಿಂದ, ನಾನು ಧ್ಯಾನ ಮಾಡೋದ್ರಿಂದ ಖಂಡಿತವಾಗ್ಲೂ ಬಗೆಹರಿದು ಬಿಡುತ್ತೆ, ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಒಂದು ತಿಳ್ಕೊಳ್ಳಿ, ಇಲ್ಲಿ ಕೊಟ್ಟು ಕರ್ಮ ಕಳ್ಕೊಳ್ಬೇಕು ಅಂತಾರೆ, ಇಟ್ಕೊಂಡು ಕರ್ಮವನ್ನು ಹೆಚ್ಚಿಸ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನಾನು ಹೇಳೋದನ್ನು ಮನನ ಮಾಡಿ. ಕೊಟ್ಟು ಕರ್ಮ ಕಳ್ಕೊಳ್ಬೇಕು, ಇಟ್ಕೊಂಡು ಕರ್ಮವನ್ನು ಹೆಚ್ಚಿಸ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನಿಮಗೆ ಬಿಟ್ಬಿಡಿ, ಹೆಂಡತಿ ಮಕ್ಕಳು ಕೂಡ ಆ ಒಂದು ಕರ್ಮದ ಒಳಗಡೆ ಬಂದ್ಬಿಡ್ತಾರೆ. ಆದ್ದರಿಂದ ಕೊಟ್ಟು ಕರ್ಮ ಕಳ್ಕೊಳ್ಳಿ. ಅಂದರೆ ಇಲ್ಲಿ ಎಲ್ಲರೂ ಕೂಡ ವ್ಯಾಪಾರ ಮಾಡ್ತಾವ್ರೆ, ವ್ಯವಹಾರ ಮಾಡ್ತಾವ್ರೆ. ಲೇವಾದೇವಿ ಅಂದರೆ ಕೊಡೋದು ತಗೊಳ್ಳೋದು, ಇದು ಸಹಜವಾಗಿ ನಡೆದೇ ನಡೆಯುತ್ತೆ. ಇಡೀ ಪ್ರಪಂಚದಾದ್ಯಂತ ಎಲ್ಲವೂ ಕೂಡ ನಡೆದೇ ನಡೆಯುತ್ತೆ. ನಾನು ಮಾತ್ರ ಎಲ್ಲರ ಹತ್ರ ತಗೋತೀನಿ, ಕೊಡು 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 ಕೊಡು, ನಾನು ಮಾತ್ರ ಯಾರಿಗೂ ಕೊಡಲ್ಲ, ಯಾರಿಗೂ ಕೊಡೋಕ್ಕೆ ಸಾಧ್ಯವೇ ಇಲ್ಲ. ನಾನು ನಂದು ಏನಿದ್ರು ಒನ್ ವೇ ಪಾಲಿಸಿ, ಬಾ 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 ಬಾ, ತಾ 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 ತಾ, ಹಿಂಗೆ ಕೊಡೋದು ಗಿಡೋದೆಲ್ಲ ಇಲ್ಲ. ಅದನ್ನು ನಾವು ನಮ್ಮ ವಂಶದಲ್ಲಿ ಅದೆಲ್ಲ ಇಲ್ಲ ಸ್ವಾಮಿ, ನಾವು ಹೇಳ್ಕೊಟ್ಟಿಲ್ಲ, ಕೊಡೋದನ್ನು ಯಾರಿಗೂ ಗೊತ್ತಿಲ್ಲ ನಮಗೆ. ನಾನು ಯಾರಿಗೂ ಒಂದು ರೂಪಾಯಿ ಜೋಬಿಂದ ಎತ್ತು ಕೊಟ್ಟವನೇ ಅಲ್ಲ ನಾನು. ಈ ರೀತಿ ಸಾಕಷ್ಟು ಜನ ಬಂದು ಹೇಳ್ತಾರೆ, ಎಷ್ಟಯ್ಯ ಮಾಡಿದ್ಯಾ ದಾನ ಇದುವರೆಗೂ ಅಂತಂದರೆ, ನಾನು ಇದುವರೆಗೂ ಒಂದು ರೂಪಾಯಿ ದಾನ ಮಾಡಿಲ್ಲ ಸ್ವಾಮಿ.
ನಮ್ಮ ಮನೇಲಿ ನಮ್ಮ ವಂಶದಲ್ಲಿ ಅದನ್ನು ಹೇಳ್ಕೊಟ್ಟಿಲ್ಲ, ಹಂಗಾಗಿ ನಾವು ಮಾಡಿಲ್ಲ ಅಂತ. ಇಂಥವ್ರಿಗೆ ಎಂತೆಂಥ ಸಮಸ್ಯೆಗಳು ಬರಬಹುದು ಕಲ್ಪಿಸ್ಕೊಳ್ಳಿ ಸುಮ್ಮನೆ, ನಿಮ್ಗೆ ಗೊತ್ತಾಗುತ್ತೆ. ಮೊದಲು ನೀವು ಏನನ್ನಾದರೂ ಪಡ್ಕೊಳ್ಬೇಕಾದ್ರೆ ಏನನ್ನಾದರೂ ಕಳ್ಕೊಳ್ಳೇಬೇಕು. ಸೊ ಏನನ್ನಾದರೂ ಪಡ್ಕೊಳ್ಬೇಕಾದ್ರೆ ಏನನ್ನಾದರೂ ಕಳ್ಕೊಳ್ಳೇಬೇಕು. ನೀವು ಏನನ್ನೋ ಕಲಿತಾ ಇದ್ದೀರಿ ಅಂದರೆ ಪುಕ್ಸಟ್ಟೆ ಕಲಿಯೋಕ್ಕಾಗೋದಿಲ್ಲ. ನಿಮ್ದು ಏನೋ ಸಮಸ್ಯೆಗಳು ಬಗೆಹರಿತಾ ಇದೆ ಅಂದರೆ ಪುಕ್ಸಟ್ಟೆಯಾಗಿ ಬಗೆಹರಿಯಲ್ಲ. ಎದುರುಗಡೆ ಇರೋ ಒಂದು ದುಡ್ಡು ಈಸ್ಕೊಳ್ಳಿ, ಈಸ್ಕೊಳ್ಳದೆ ಹೋಗಲಿ, ನಿಸರ್ಗ ಈ ಒಂದು ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ನಿಮ್ಮ ಹತ್ರದಿಂದ ಒಂದಷ್ಟು ವಸೂಲಿ ಮಾಡಿ ಬೇರೆ ಯಾವುದೋ ರೂಪದಲ್ಲಿ ಡೈರೆಕ್ಟ್ ಆರ್ ಇಂಡೈರೆಕ್ಟಲ್ಲಿ ನಿಮ್ಮಿಂದ ಆ ದುಡ್ಡು ಹೋಗೇ ಹೋಗುತ್ತೆ ಹೊರತು ಹೋಗದೇ ನಿಮ್ಮ ಸಮಸ್ಯೆಗಳು ಬಗೆಹರಿಯಲ್ಲ. ಅದನ್ನು ನಾನು ಉಚಿತವಾಗಿ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ತೀನಿ ಅಂತಂದರೆ ನಿಸರ್ಗ ಏನು ಮಾಡುತ್ತೆ, one is to three, one is to four, one is to ten ಈ ರೀತಿ ಕಿತ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆದ್ದರಿಂದ ಮೊದಲು ಕೊಡೋದನ್ನು ಕಲ್ತ್ಕೊಳ್ಳಿ, ಖರ್ಚು ಮಾಡೋದನ್ನು ಕಲ್ತ್ಕೊಳ್ಳಿ. ಖರ್ಚು ಮಾಡಿದ್ರೆ ಡೆಫಿನೆಟ್ಲಿ ನಿಮಗೆ ನಿಸರ್ಗ ಬಂದೇ ಬರ್ತದೆ. ಅದನ್ನು ಗೊತ್ತಿಲ್ಲ ಅಂತಂದರೆ ನನ್ನ ಕೋರ್ಸ್ಗಳಿಗೆ ಜಾಯ್ನ್ ಆಗಿ ಆತ್ಮ ಸಮೃದ್ಧಿ ಯೋಗ ಕೋರ್ಸ್ ಮಾಡಿ, ನಿಮಗೆ ಜಗತ್ತು ಏನು ಅನ್ನೋದು ಗೊತ್ತಾಗುತ್ತೆ, ಯಾವ ರೀತಿ ವ್ಯವಹರಿಸಬೇಕು ಅನ್ನೋದು ಗೊತ್ತಾಗುತ್ತೆ. ಬಹಳ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳನ್ನು ನಿಮಗೆ ಕಲಿಸ್ಕೊಡ್ತೀನಿ. ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ, ಖಂಡಿತವಾಗ್ಲೂ ನಾನು ನಿಮ್ಮೆಲ್ಲ ಜೀವನದ ಹಂತ ಹಂತಗಳನ್ನು ಹೇಳ್ಕೊಡ್ತೀನಿ. ಭವಿಷ್ಯವನ್ನು ಹೇಗೆ ನಿರ್ಮಿಸ್ಕೊಳ್ಬೇಕು, ಹೇಗೆ ಸೃಷ್ಟಿಸ್ಕೊಳ್ಬೇಕು, ಹೇಗೆ ನಿಮ್ಮ ಒಂದು ಸಾಮ್ರಾಜ್ಯವನ್ನು ಬೆಳೆಸಬೇಕು, ಅಭಿವೃದ್ಧಿ ಸಮೃದ್ಧಿಗೊಳಿಸ್ಬೇಕು, ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸ್ಕೊಳ್ಳೋದು ಹೇಗೆ, ನೀವು ಯಶಸ್ಸು ಕೀರ್ತಿ ಗಳಿಸೋದು ಹೇಗೆ, ಗುರಿ ಸಾಧನೆಯನ್ನು ಮಾಡೋದು ಹೇಗೆ, ಎಲ್ಲವನ್ನ ಬಿಡಿ ಬಿಡಿಯಾಗಿ ನಿಮ್ಮ ಮನಮಸ್ತಿಷ್ಕದಲ್ಲಿ ಶಾಶ್ವತವಾಗಿ ನೆಲೆಹೂರೋ ಹಾಗೆ ಅದನ್ನು ಹೇಳ್ಕೊಡ್ತೀನಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದರೆ, ನಿಮ್ಮ ಸಂಶಯಗಳಿಗೆ ನಿವಾರಣೆ ಆಗಬೇಕು ಅಂದರೆ, ನಿಮಗೆ ಅಸ್ಪಷ್ಟವಾಗಿರುವಂತಹ ಕೆಲವೊಂದು ಘಟನೆಗಳನ್ನು, ವಿಚಾರಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕಳಿಸಿ. ನೀವು ಕೊಟ್ಟಂತಹ ವಿಷಯದ ಬಗ್ಗೆ ಅಥವಾ ನಿಮಗೆ ಬೇಕಾಗಿರುವಂತಹ ಉತ್ತರಗಳನ್ನು ನಾನು ದಿನನಿತ್ಯ ಯೂಟ್ಯೂಬಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಏಳು ಗಂಟೆಗೆ ಅಪ್ಲೋಡ್ ಮಾಡ್ತೀನಿ. ಅದನ್ನು ನೀವು ನೋಡಬಹುದು. ಪ್ರತಿ ಶನಿವಾರ ಶನಿವಾರ ಯೂಟ್ಯೂಬಲ್ಲಿ ಒಂದು ದಿವಸ, ಫೇಸ್ಬುಕ್ಕಲ್ಲಿ ಒಂದು ದಿವಸ ಲೈವ್ ಬರ್ತೀನಿ. ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ನೀವು ಕೊಟ್ಟಂತಹ ಒಂದು ವಿಷಯಗಳನ್ನು ತಗೊಂಡು ಸುಮಾರು ಒಂದು ಗಂಟೆಗಳು ಆ ಲೈವಲ್ಲಿ ನೀವು ನಿಮ್ಮ ಪ್ರಶ್ನೆಗಳನ್ನು ಕೂಡ ಕೇಳಬಹುದು, ಅಥವಾ ಮುಂದಿನ ವಿಷಯ ಯಾವ್ದು ಬೇಕು ಅನ್ನೋದನ್ನು ಕೂಡ ಕೇಳಬಹುದು. ಅದನ್ನು ನಾನು ನಿಮಗೆ ಆ ವಿಷಯದ ಬಗ್ಗೆ ಪ್ರತಿ ಶನಿವಾರ ಶನಿವಾರ ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆವರೆಗೂ ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ಅಥವಾ ಯಾವುದೋ ಒಂದು ವಿಷಯದ ಬಗ್ಗೆ ನಿಮಗೆ ಬಿಡಿಸಿ ತಿಳುವಳಿಕೆಯನ್ನು ನೀಡ್ತೀನಿ, ಅರಿವು ಎಚ್ಚರಿಕೆಯನ್ನು ನೀಡ್ತೀನಿ. ಸ್ನೇಹಿತರೆ, ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗಾಗಿ ಹಂತ ಹಂತವಾಗಿ ಮಾರ್ಗದರ್ಶನದ ಜೊತೆಗೆ ನಿರಂತರವಾಗಿ ನಿಮಗೆ ಬೆಂಬಲವನ್ನು ಸಹ ನೀಡ್ತೀನಿ.
ನಿಮ್ಮ ಸಮಸ್ಯೆಗಳಿಗೆ ಪೂರ್ವಾಪರಗಳನ್ನು ತಿಳಿದು ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡಿದ ನಂತರ ಸಮಸ್ಯೆಗೆ ಮೂಲ ಹುಡುಕಿ ಆ ಸಮಸ್ಯೆಯನ್ನು ಪರಿಹಾರ ಮಾಡಲಾಗುತ್ತೆ. ನೀವು ದಯಮಾಡಿ ನೇರವಾಗಿ ಬನ್ನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸಮಸ್ಯೆಗಳಲ್ಲಿ ನಾಲ್ಕು ವಿಧ. ಒಂದು ಸಣ್ಣದು, ಮಧ್ಯಮ ಗಾತ್ರದ್ದು. ಇದೆರಡು ನೀವೇ ನಿವಾರಣೆ ಮಾಡ್ಕೊಳ್ಬಹುದು. ನಿಸರ್ಗನೇ ಅದಕ್ಕೆ ಕಾಲಾಯ ತಸ್ಮೈನ್ ನಮಃ ಅಂದಂಗೆ ನಿವಾರಣೆ ಮಾಡುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋ ಸಮಸ್ಯೆಗಳನ್ನು ನೀವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾರು ವೃತ್ತಿಪರರಿರ್ತಾರೆ ಅಂಥವ್ರ ಬಳಿ ಹೋಗಿ ಈ ದೊಡ್ಡದು ಬೃಹದಾಕಾರವಾಗಿರೋದನ್ನು ಪರಿಹಾರ ಮಾಡ್ಕೊಳ್ಬೇಕು. ಆದ್ದರಿಂದ ಚಿಕ್ಕ ಚಿಕ್ಕ ಸಮಸ್ಯೆಗಳಿದ್ದರೆ ಖಂಡಿತವಾಗ್ಲೂ ಅದನ್ನು ನಿಮಗೆ ನಿವಾರಣೆ ಆಗುತ್ತೆ. ನಾನು ಮಾಡುವಂತಹ ವಿಡಿಯೋಗಳನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋದು ನೀವು ನೇರವಾಗಿ ಬಂದು ಕೇಳಿ, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿ ಕೂಡ ನಿರಂತರವಾದ ಬೆಂಬಲವೂ ಸಿಗುತ್ತೆ. ಸ್ನೇಹಿತರೆ, ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ಮಾಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Text ಮೆಸೇಜ್ ಅಥವಾ Voice ಮೆಸೇಜ್ ಕೂಡ ಕಳಿಸಬಹುದು. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಹಂಚೋದ್ರಿಂದ ಬೆಳೆಯುತ್ತೆ, ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ ಬೇಕೇ ಬೇಕು. ಇದೆಲ್ಲ ಆರು ಸ್ತರಗಳಲ್ಲಿ ಮನುಷ್ಯ ಬದುಕಿದ್ರೆ ಅತ್ಯದ್ಭುತವಾಗಿ ಅವನು ಕೂಡ ಬದುಕೋದ್ರ ಜೊತೆಗೆ ಇನ್ನೊಬ್ಬರು ಕೂಡ ಬದುಕಿಸ್ತಾನೆ. ಆದ್ದರಿಂದ ಇದನ್ನೆಲ್ಲ ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.